ಗೌರಿಮಕ್ಕಳ ಬದುಕಿಗೆ ಭದ್ರತೆ ನೀಡುವುದೇ ಗ್ಯಾರಂಟಿ ಸರಕಾರ? ಜನಪದ ಹಲವು ಮಜಲುಗಳನ್ನು, ಮೈಲುಗಲ್ಲುಗಳನ್ನು ಹೊಂದಿದೆ. ಜನಪದ ಸಂಸ್ಕೃತಿ, ಸಂಪ್ರದಾಯ, ಸಂಸ್ಕಾರದ ಪಾಠಶಾಲೆ ಅಂತಿಪದ, ಸವಾಲು ಪದ, ಜೋಕುಮಾರನ ಪದ, ಗೌರಿಪದ, ಡೊಳ್ಳಿನ ಪದ, ತತ್ವಪದ, ಬೀಸಕಲ್ಲು ಪದ, ಗಾದೆ, ಒಗಟು, ಕಥೆ, ಲಾವಣಿ ಇತ್ಯಾದಿ. ಜಾನಪದ ಗೀತೆಗಳು, ಲಾವಣಿಗಳು ಮತ್ತು ಡೊಳ್ಳು ಕುಣಿತ, ವೀರಗಾಸೆ, ಯಕ್ಷಗಾನ, ಭೂತಾರಾಧನೆ, ಗಾರುಡಿಗೊಂಬೆ, ತೊಗಲುಗೊಂಬೆಯಾಟ, ಕರಗ, ನಾಗಮಂಡಲ, ಕುಂಬಾರಿಕೆ, ಜವಳಿ, ಕೆತ್ತನೆ ಜಾನಪದದ ಭಾಗಗಳಾಗಿವೆ. ಇವುಗಳು ಆದಿ ಅನಾದಿ ಕಾಲದಿಂದಲೂ ಮಾನವಕುಲದ ವಿಶ್ವವಿದ್ಯಾಲಯಗಳಂತೆ ಬದುಕಿನ ಪಾಠವನ್ನು ಕಲಿಸುತ್ತಾ ಬಂದಿವೆ. ಅಂತಹುದೇ ಜಾನಪದದ ಮೇಷ್ಟ್ರುಗಳಂತಿರುವ ಕಲಾವಿದರ ತಂಡ ದಶಕಾನುದಶಕಗಳಿಂದ ಬಳಗಾನೂರಿನ ಜನಮಾನಸದಲ್ಲಿ ಮನೆ ಮಾಡಿ ಗೌರಿಪದಗಳನ್ನು ಅನುರಣಿಸುವಂತೆ ಮಾಡುತ್ತಿದೆ. ಹೌದು, ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಕಲಾಕಣಜ ಮರಿಕಲ್ಯಾಣವೆಂದೇ ಪ್ರಸಿದ್ಧಿಯಾಗಿರುವ ಬಳಗಾನೂರಿನ 4ನೇ ವಾರ್ಡಿನ ಚಲುವಾದಿ ಸಮುದಾಯದ ಗಾಯಕಿಯರಾದ ಬಸ್ಸಮ್ಮ, ಹುಸೇನಮ್ಮ, ಕ್ವಾಟಿ ನಿಂಗಮ್ಮ, ಗಂಗಮ್ಮ, ಯಲ್ಲಮ್ಮ, ಗಂಗಮ್ಮ, ಶರಣಮ್ಮ, ಬುಜ್ಜಮ್ಮ ಎನ್ನುವ ಜಾನಪದ ಗಾಯಕಿಯರ ತಂಡ ಪರಂಪರಾಗತವಾಗಿ ಹಾಡುತ್ತಾ ಹರಸುತ್ತಲೇ ಬಂದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಬಳಗಾನೂರಿನ 5ನೇ ವಾರ್ಡಿನಲ್ಲಿ ರವಿವಾರ ಸಂಜೆ ತಮ್ಮ ಕಾಯಕದಲ್ಲಿ ನಿರತರಾದಾಗ ನಮ್ಮ ಕ್ಯಾಮೆರಾ ಅವರೆಡೆ ದಿಟ್ಟಿಸಿ ನೋಡಿದಾಗ ಹೊಸ ಲೋಕವೇ ತೆರೆದುಕೊಂಡಿತು. ಇಂತಹ ಕಲಾವಿದರ, ಗಾಯಕರ ಗಾಯನ ಕೇಳಿದರೂ ಸರಕಾರಗಳು ಹುಟ್ಟು ಕಿವುಡರಂತೆ ಕುಳಿತಿರುವುದು ವಿಪರ್ಯಾಸಕರ ಸಂಗತಿಯಾಗಿದೆ. ಅದರಲ್ಲೂ ಜನಪರ, ಕಲಾವಿದರ ಪರ, ಬಡವರ ಪರ ಎಂದು ಹೇಳಿಕೊಳ್ಳುವ ಗ್ಯಾರಂಟಿ ಸರಕಾರ ಇವರ ಕಡೆ ಗಮನಹರಿಸಿ ಅವರ ಬದುಕಿಗೆ ಆಸರೆಯಾದರೆ ಅವರು ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು. ಜಾನಪದರ ರಕ್ಷಣೆಯೇ ಜಾನಪದದ ರಕ್ಷಣೆ. ಜಾನಪದ ನಶಿಸಿದರೆ ಜನಜೀವನವೇ ನಶಿಸಿದಂತೆ. ಅವರ ಹಾಡು ನಿಲ್ಲುವ ಮುನ್ನ ಧ್ವನಿಗೂಡಿಸಿದರೆ ದಶದಿಕ್ಕಿಗೂ ತಲುಪಿ ದೇಶದ ದಿಶೆಯೇ ಬದಲಾಗುವುದು. ಸ್ಟೋರಿ ಸುರೇಶ ಬಳಗಾನೂರು. ಗೌರಿ
ಕೋಲನ್ನ ಕೋಲೆ ಕೋಲ ಕೋಲ ಕೋಲನ್ನ ಕೋಲೆ.
ಕೆಂಪಂಚಿನ ಸೆರೆ ಅಂಚಲ್ಲ ನೆಲಗೊಂಬೆ ಹಂಪೆ ಒಡೆಯಲ್ಲೇ ಒಗಸಾಳ ಕೋಲ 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 ಕೋಲನ್ನ ಕೋಲೆ.
ಕೋಲ ಕೋಲ ಕೋಲನ್ನ ಕೋಲೆ ಕೋಲ ಕೋಲ ಕೋಲನ್ನ ಕೋಲೆ.
ಬೇರೆ ಒಡೆಯಲ್ಲಿ ಒಗಸಾಳ ಕಾಯ ತಮ್ಮ ಚಿಂತಕರ ಮ್ಯಾಲೆ ಒಳದಾಳ ಕೋಲ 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 ಕೋಲನ್ನ ಕೋಲೆ.
ಕೋಲ ಕೋಲ ಕೋಲನ್ನ ಕೋಲೆ ಕೋಲ ಕೋಲ ಕೋಲನ್ನ ಕೋಲೆ.
ಅಡಗೆಯ ಮನೆ ಕೋಲ ಕೋಲ ಕೋಲ.
ಕೋಲನ್ನ ಕೋಲೆ.
ಕೋಲ ಕೋಲ
ಗೆಳಕೊಂತ ಬಸಮ್ಮ ಬಗಡೆಗೆ ಮಾತ ವೆಂಗಶಾಳ ಕೋಲ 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 ಕೋಲನ್ನ ಕೋಲೆ.
ಕೋಲ ಕೋಲ ಕೋಲನ್ನ ಕೋಲೆ, ಕೋಲ ಕೋಲ ಕೋಲನ್ನ ಕೋಲೆ.
ತಂದೆ ಮಗ ಬಂದ ದರ್ಗವನೆಲೆ ಜೋಡೆಗೆಲನ್ನ ಸರಿ ಮಾಡೆ ಕೋಲ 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 ಕೋಲನ್ನ ಕೋಲೆ.
ಕೋಲ ಕೋಲ ಕೋಲನ್ನ ಕೋಲೆ, ಕೋಲ ಕೋಲ ಕೋಲನ್ನ ಕೋಲೆ.
ಗೆಲೆವನ್ನ ಸರಿ ಮಾಡೆ ಪಾವನ ತಂದೆ ಪದಕ ಶರಣಂದ ಕೋಲ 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 ಕೋಲನ ಕೋಲೆ.
ಕೋಲ ಕೋಲ ಕೋಲನ್ನ ಕೋಲೆ, ಕೋಲ ಕೋಲ ಕೋಲನ್ನ ಕೋಲೆ.
ನೀವ್ ಯಾರಮ್ಮ ಈ ಓಣ್ಯಾಗ ಬಂದ್ರಲ್ಲ ಆಡಾಡಕ?
ನಾವು ಗೌರಿ ಮಕ್ಕಳ್ರಿ.
ಹಂಗಂದ್ರೆ ಏನಮ್ಮ?
ಹಂಗಂದ್ರ ಗೌರಿ ಮಕ್ಕಳ್ರಿ. ಮೊದ್ಲು ಕಾಲ್ ಕಲಿಸಿ ಆಡ್ಕೊಂತ ಬಂದೀವ್ರಿ ನಾವು ಅದನ್ನ.
ಎದಕ್ ಆಡ್ತಾರಮ್ಮ ಈ ಹಾಡು?
ಆಡಂತಂದ್ರ ಇದೆಲ್ಲ ಗೌರಿ ಅಲ್ರಿ, ವರ್ಷಕ್ಕೊಂದ್ ಬೇರೆ ಗೌರಿ ಕುಂದಿರ್ತಾರ್ರಿ. ಅದು ಪದ್ಧತಿ ಮೊದ್ಲಾಸಿ ಕಲ್ಸ್ಯಾರ್ರಿ. ಆ ಪದ್ಧತಿನಾಗ ಲೆಕ್ಕಕ್ಕ ನಾವು ಆಡ್ತೀವ್ರಿ ಅದನ್ನ.
ನಿಮ್ಮ ಮನೆಗೆ ಹಿರಿಯರು ಆಡ್ತಿದ್ರ ನಮ್ಮ?
ನಮ್ಮ ಮನ್ಯಾಗ ಹಿರಿಯರೆಲ್ಲ ಮೊದ್ಲು ಕಾಲಸಿ ಆಡ್ಕೊಂತ ಬಂದಾರ್ರಿ. ಇದು ಎಷ್ಟು ತಲೆಯಾಗಿ ಅಂಬದ ಗೊತ್ತಿಲ್ರಿ ಅದು.
ಇದು ಆಡೋದ್ರಿಂದ ನಿಮ್ಗೇನ್ ಲಾಭಮ್ಮ?
ಏನ್ ಲಾಭ ಅಂತಂದ್ರ ಹಂಗ ಮತ್ತೆ ಆಡ್ತೀವ್ರಿ, ಮತ್ತೆ ಬರ್ಲಿಲ್ಲ ಅಂತಂದ್ರ ಹಾ, ಊರ ಅಭಿಮಾನ ರೀ.
ಸ್ವಾಭಿಮಾನ ಅಂತಂದ್ರ.
ಆಡ್ತೀರಿ, ಬರ್ಲಿಲ್ಲ ಅಂತಂದ್ರ ಬರಲ್ಲ ಅಂತಾರ ಊರ ಜನ. ಅದ್ರ ಸಲುವಾಗಿ ಆಡ್ಕೊಂತ ಬಂದಾರ್ರಿ ಮೊದ್ಲವ್ರು. ಬಿಡ್ಬಾರ್ದಂತ ಹಿಂಗ್ ಮಾಡ್ಕೊಂತ ಹೊಂಟಿವ್ರಿ.
ನಮ್ಮ ಅತ್ತ್ಯಾರ ಹೆಂಗ್ ಮಾಡ್ಯಾರ ಅದ್ರಂಗ.
ನಾವ್ ಮಾಡ್ಕೊಂತ ಹೊಂಟಿವ್ರಿ.
ಮುಂದರ್ಸ್ಕೊಂಡ್ ಹೊಂಟಿರಿ.
ಹೊಂಟಿವ್ರಿ.
ಮತ್ ನಿಮ್ಮ ಮಕ್ಳಿಗನ್ ಕಲ್ಸಿರೇನಮ್ಮ?
ನಮ್ಮ ಮಕ್ಳಿಗೆ ಏನ್ ಕಲ್ಸಿಲ್ರಿ.
ಮತ್ ಕಲ್ಸ್ಬೇಕಮ್ಮ.
ಕಲ್ಸಿಲ್ರಿ. ಕಲ್ಸ್ಬೇಕಂತಂದ್ರ ಇದರಿಂದ ಏನ್ ಲಾಭ ಇಲ್ಲ ಅಲ್ರಿ ಕಲ್ಸಾಕ. ಈಗಂದ್ರ ಎಲ್ಲಾ ಸೂಕ್ಷ್ಮ ಆಗ್ಬಿಟ್ಟವ್ರಿ ಕಾಲ.
ಸರ್ಕಾರ ಸಹಾಯ ಮಾಡ್ರಿ ಮತ್ತೆ.
ಏನೋ ಇತ್ತಪ್ಪ ಅಂದ್ರ ಮಾಡ್ತಾರ್ರಿ.
ಬಡ ಜನಗಳು ಇದೀವಿ, ಸರ್ಕಾರ ಸಹಾಯ ಮಾಡ್ಬೇಕು ಮತ್ತೆ.
ನಾವು ಯಾಕಂದ್ರ ಮೊದ್ಲು ಕಾಲದ ಜನ ರೀ, ಆಡ್ಕೊಂತ ಹೊಂಟಿವ್ರಿ ಹಂಗ. ಈಗಿನ ಜನ ಎಲ್ಲ ನೈಸರಿ, ಮತ್ತೆ ಏನೋ ಲಾಭ ಇದ್ರ ಮಾಡ್ತಾರ್ರಿ. ಸುಮ್ ಸುಮ್ನೆ ಯಾಕೆ ಮಾಡಕ್ ಹೋಗ್ತಾರ್ರಿ ಮಕ್ಳು?
ಇದನ್ನ ಮುಂದುವರ್ಸ್ತ್ರ ಹೆಂಗ ಮತ್ತೆ?
ಮತ್ತೆ ಏನಾರ ಸರ್ಕಾರ ಕಡೆಲಿ ಲಾಭ ಮಾತ್ರ ಮುಂದುವರಿಸ್ತೀವ್ರಿ ಮತ್ತೆ. ಮತ್ತೆ ನಮ್ಮ ಮಕ್ಳಿಗನ ಕಲಿಸಿ ಹೋಗ್ತೀರಿ ಮತ್ತೆ. ಮತ್ತೆ ಇಲ್ಲಾಂದ್ರೆ ಇಲ್ರಿ. ಅವತ್ತು ಅವ್ರು ಸುಮ್ಮನೆ ಸುಮ್ಮನೆ ಅವ್ರು ಯಾಕೆ ಕಲಿತಾರ್ರಿ ಮತ್ತೆ?